So newborn ಮಗು ಅಥವಾ ನವಜಾತ ಶಿಶುವಿನ ಆರೈಕೆ ಮಾಡೋದು ತುಂಬಾ ಇಂಪಾರ್ಟೆಂಟು. ಸೊ ಮನೆಯಲ್ಲಿ ಒಂದು ಹೊಸ ಮಗು ಬಂದಾಗ ತಾಯಿಗಷ್ಟೇ ಅಲ್ಲದೆ ಮನೇಲಿರೋರ್ಗೆಲ್ಲರಿಗೂ ಆತಂಕ ಇರುತ್ತೆ, ಮಗುನ ಹೇಗೆ ನೋಡ್ಕೊಳ್ಳೋದು, ಹೊಟ್ಟೆಲಿರುವಾಗ ತಾಯಿನ, ಗರ್ಭಿಣಿ ತಾಯಿನ ನೋಡ್ಕೊಳ್ಳೋದು ಹೇಗೆ ಮುಖ್ಯವಾಗಿರುತ್ತೋ ಹಾಗೆ ಹುಟ್ಟಿದ ಮಗುನ ನೋಡ್ಕೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ. ಸೊ ಮೋರ್ ಇಂಪಾರ್ಟೆಂಟ್ ಯಾವುದು ಅಂತಂದ್ರೆ, ಯಾವಾಗ ಎಷ್ಟು ಬಾರಿ ನೀವು ಮಗುವಿಗೆ ಎದೆ ಹಾಲು ಉಣಿಸ್ತೀರಾ, ಮತ್ತೆ ಮಗು ಹಸಿದಿರೋದು ಹೇಗೆ ನಮ್ಗೆ ತಿಳಿಯತ್ತೆ, ಮಗುಗೆ ಯಾವಾಗ ನಾವು ನ್ಯಾಪಿ ಚೇಂಜ್ ಮಾಡಬೇಕು, ಸೊ ಇದೆಲ್ಲ ಮುಖ್ಯವಾಗತ್ತೆ. ಸೊ ನಾವು ಮುಂದಿನ ಪ್ರಶ್ನೆಗಳಲ್ಲಿ ಇದನ್ನೆಲ್ಲ ನೋಡ್ಕೊಳ್ಳೋಣ. ನಾವು ಏನ್ ಹೇಳ್ತೀವಿ ಅಂದ್ರೆ ಬೇಡಿಕೆಯ ಮೇಲೆ, ಅಂದ್ರೆ ಡಿಮಾಂಡ್ ಫೀಡಿಂಗ್ ಅಂತ ಕರಿತೀವಿ. ಸೊ ಮಗುಗೆ ಯಾವಾಗ ಯಾವಾಗ ಹಸುವಾಗುತ್ತೋ ಅವಾಗೆಲ್ಲ ನಾವು ಎದೆ ಹಾಲು ಉಣಿಸ್ಬೇಕು. ಎಷ್ಟು ಬಾರಿ? ಕೆಲವು ಮಕ್ಕಳು ಕೆಲವೊಂದು ಪೀರಿಯಡ್ ಅಥವಾ ಸಮಯಗಳಲ್ಲಿ ಜಾಸ್ತಿ ಕೇಳ್ತವೆ. ಒಂದೊಂದು ವಾರ ತುಂಬಾ ಕುಡಿಯುವಾಗ ತುಂಬಾ ಹಾಲು ಕುಡಿಯೋದನ್ನ ಕೇಳ್ತವೆ ಮಕ್ಕಳು, ಒಂದೊಂದು ವಾರ ಜಾಸ್ತಿ ಕೇಳಲ್ಲ. ಸೊ ಇಷ್ಟೇ ಅವರಿಗೊಂದ್ಸತಿ ಅಂತ ಯಾವ್ದು ಲೆಕ್ಕ ಇಲ್ಲ. ಬಟ್ ಸಾಮಾನ್ಯವಾಗಿ ರಫ್ ಆಗಿ ಹೇಳ್ಬೇಕು ಅಂದ್ರೆ, ಯಾಕಂದ್ರೆ ನ್ಯೂ ಮದರ್ಸ್ಗೆ, ಹೊಸ ತಾಯಂದಿರು ಅಥವಾ ಅಜ್ಜಿದಿರು ಮೊದಲನೇ ಬಾರಿ ಮೊಮ್ಮಗು ಮನೆಗೆ ಬಂದಿದೆ, ಸೊ ತಿಳಿದಿರಲ್ಲ. ಸೊ ಒಂದು ರಫ್ ಐಡಿಯಾ ಅಂತಂದ್ರೆ 2ರಿಂದ 3 ಅವರ್ಗೆ ಒಂದ್ಸತಿ, 2ರಿಂದ 3 ಗಂಟೆಗಳ ಒಂದ್ಸತಿ ಸಾಮಾನ್ಯವಾಗಿ ಮಗುಗೆ ಹಾಲು ನೀಡ್ಬೇಕಾಗತ್ತೆ. ಮತ್ತೆ ಸ್ವಲ್ಪ ಮಗು ದೊಡ್ಡದಾದಂತೆ ಅದು ಕಡಿಮೆ ಬಾರಿ ಫೀಡಿಂಗ್ ಅಥವಾ ನರ್ಸಿಂಗ್ ಮಾಡ್ಬೇಕಾಗತ್ತೆ. ಮತ್ತು 3 ತಿಂಗಳಾದ್ಮೇಲೆ ನವಜಾತ ಶಿಶುಗಳು ಸ್ವಲ್ಪ ದೊಡ್ಡವಾದ್ಮೇಲೆ ಹೆಚ್ಚು ಊಹಿಸಬಹುದಾದ ವೇಳಾಪಟ್ಟಿ ಇರುತ್ತೆ ಮಗುಗೆ. ಅಂದ್ರೆ we can predict. ಮಗು ಯೂಶಲಿ ಮಧ್ಯಾಹ್ನ ಒಂದು 3 ಅವರ್ ಮಲ್ಕೊಳ್ಳುತ್ತೆ ಸ್ನಾನ ಆದ್ಮೇಲೆ, 3 ಅವರ್ ಆದ್ಮೇಲೆ ಎದ್ದು ಹಾಲು ಕುಡಿಯುತ್ತೆ. ಮತ್ತೆ ರಾತ್ರಿ ಸುಮಾರು ಒಂದ್ 11-12ಕ್ಕೆ ಮಲ್ಕೊಳ್ಳುತ್ತೆ, ಮತ್ತೆ ಒಂದ್ 4-5 ಗಂಟೆಗೆ ಎದ್ದೇಳುತ್ತೆ ಹೀಗೆ. ಸೊ ಮೊದಲನೇ ತಿಂಗಳು ಸಾಮಾನ್ಯ 2-3 ಅವರ್ಗೆ ಒಂದ್ಸತಿ ಹಾಲು ಉಣಿಸ್ಬೇಕು. ಎರಡನೇ ತಿಂಗಳು ಮೂರನೇ ತಿಂಗಳಾದ್ಮೇಲೆ 3-4 ಅವರ್ಗೆ ಒಂದ್ಸತಿ ಹಾಲು ಉಣಿಸಿದ್ರು ಸಾಕಾಗತ್ತೆ. ಅದ್ರಲ್ಲೂ ಕೆಲವೊಂದು ಸಮಯದಲ್ಲಿ ಮಗು ಸ್ವಲ್ಪ ಜಾಸ್ತಿ ಹಾಲು ಬೇಡಿಕೆ ಇರ್ಬೋದು. ಸೊ ಆವಾಗ ಸ್ವಲ್ಪ ವೇರಿಯೇಷನ್ಸ್ ಆಗತ್ತೆ. ಹೆಂಗ್ ಗೊತ್ತಾಗತ್ತೆ ನಮಗೆ ಮಗು ಹಸ್ತಿದೆ ಅಂತ? ತುಂಬಾ ಸತಿ ರಾತ್ರಿ ಪೂರ್ತಿ ಅಳ್ತಾ ಇರತ್ತೆ. ಸೊ ಅಳ್ತಾ ಇರುವಾಗೆಲ್ಲ ನಾನು ಎದೆ ಹಾಲು ಕೊಡ್ಬೇಕಾ, ಅಷ್ಟ್ ಕೊಟ್ರು ಇನ್ನೂ ಅಳ್ತಾನೆ ಇರತ್ತೆ. ಸೊ ಹಸುವು ಇನ್ನೂ ತುಂಬಾ ಜಾಸ್ತಿ ಇರತ್ತ ಮಗುಗೆ, ನಾನು ಬಾಟ್ಲಿ ಹಾಲು ಕೊಡ್ಲಾ, ಬೇರೆ ಏನಾದ್ರೂ ಮಾಡ್ಬೇಕಾ? ಸೊ ಇದು ತುಂಬಾ ಮುಖ್ಯವಾದ ಪ್ರಶ್ನೆ. ಸೊ ಈ ಮಗು ಹಸಿದಿರುವುದನ್ನ ಹೇಗ್ ಗುರುತಿಸೋದು? ಸೊ ಕೆಲವು ಏನಂತಂದ್ರೆ, ಕೆಲವು ಮಕ್ಕಳು ಯೂಶಲಿ ಕೈನ ಬಾಯಿಗೆ ಹಾಕೊಳ್ತವೆ ಹಸ್ದಾಗ. ಅಂದ್ರೆ ಬಾಯಿಗೆ ಹಾಕೊಂಡಿದ್ದಾಗೆಲ್ಲ ಹಸ್ದಿರತ್ತೆ ಅಂತಲ್ಲ, but that is one of the indicator, ಅದು ಒಂದು ಚಿಹ್ನೆ ಆಗತ್ತೆ. ಕೆಲವು ಮಕ್ಕಳು ತುಟಿನ ಸ್ಮ್ಯಾಕಿಂಗ್ ಅಂತ ಮಾಡುತ್ತೆ, ಆಯ್ತಾ, ಲಿಪ್ ಸ್ಮ್ಯಾಕಿಂಗ್ ಅಂತ ಕರಿತೀವಿ.
ಕೆಲವು ಮಕ್ಕಳು ಎದೆನ ಹುಡುಕ್ತವೆ. ಸೊ ತಾಯಿ ಎತ್ಕೊಂಡಿದ್ದಾಗ ಎದೆ ಕಡೆ ತನ್ನ ತಲೆಯನ್ನ ತಿರುಗಿಸೋದು ಮಾಡುತ್ತೆ. ಸಾಮಾನ್ಯ 2-2.5 ಅವರ್ ಆಯ್ತು. ಸೊ ಮಗು ತಲೆನ ತಾಯಿ ಎದೆ ಹತ್ರ ತಿರುಗಿಸ್ತಾ ಇದೆ, ಕೈ ಬಾಯಿಗೆ ಇಡ್ತಾ ಇದೆ. So it is an indicator, ಇದು ಒಂದು ಚಿಹ್ನೆ ಮಗುಗೆ ಹಸುವಾಗಿದೆ ಅಂತ. ಸೊ ಮತ್ತೆ ಇನ್ನೊಂದು ಕೆಲವು ಮದರ್ಗೆ ಕ್ಯೂಸ್ ಗೊತ್ತಾಗತ್ತೆ. ಅಂದ್ರೆ ಆಫ್ಟರ್ ಫ್ಯೂ ಡೇಸ್, ಫಸ್ಟ್ ಒಂದ್ ವಾರ 15 ದಿನ ಸ್ವಲ್ಪ ಗೊತ್ತಾಗೋದು, ತಿಳುವಳಿಕೆ ಆಗೋದು ಮಗು ಬಗ್ಗೆ ಕಷ್ಟ ಆಗತ್ತೆ. ಸೊ ನಿಧಾನವಾಗಿ ತಾಯಿ ಮಗುನ, ಮಗು ತಾಯಿನ ಅರ್ಥ ಮಾಡ್ಕೊಳಕ್ ಶುರು ಆಗತ್ತೆ. ಸೊ it's A Q, ತಮ್ಮ ಒಳಗಿಂದನೇ ಗೊತ್ತಾಗತ್ತೆ ತಾಯಿಗೆ ಯಾವಾಗ ಮಗುಗೆ ಹಸುವಾಗ್ತದೆ ಅಂತ. So just follow the cues from the baby. ಮಗುಗೆ 6 ತಿಂಗಳವರೆಗೂ ನಾವು ಎಕ್ಸ್ಕ್ಲೂಸಿವ್ಲಿ ಬ್ರೆಸ್ಟ್ ಫೀಡ್, ಅಂದ್ರೆ ಎದೆ ಹಾಲನ್ನು ಬಿಟ್ಟು ಬೇರೆ ಏನು ಕೂಡ ಕೊಡಬೇಡಿ. ನಾವು ಹಿಂದಿನ ಕಾಲದಲ್ಲಿ ಕೆಲವು ಕಡೆ ನಡ್ಕೊಂಡು ಬಂದಿರೋಂಗೆ ಕೆಲವರು ಜೇನುತುಪ್ಪ ಕೊಡೋದು, ನೀರ್ ಕೊಡೋದು, ಹಸುವಿನ ಹಾಲು ಕೊಡೋದು, ಬೇರೆ ತಾಯಿ ಮೊಲೆ ಉಣ್ಸೋದು, ಸೊ ಖಾರ ಹಾಕೋದು, ಬಜೆ ತೆಗೆದು ಹಾಕೋದು, ಹರಳೆಣ್ಣೆಲಿ ತಾಯಿ ಹಾಲನ್ನ ತೆಗೆದು ಹಾಕೋದು ಮಾಡ್ತಾರೆ ಕೆಲವೊಂದ್ ಕಡೆ. ಸೊ ಸಾಮಾನ್ಯವಾಗಿ ನಾವು ಇವೆಲ್ಲಾನು ಯಾವುದು ಮಾಡಬೇಡಿ ಅಂತಾನೆ ಹೇಳ್ತೀವಿ. ಯಾಕೆಂದ್ರೆ 100 ಬಾರಿನಲ್ಲಿ 99 ಬಾರಿ ಏನು ಆಗದೆ ಇರ್ಬೋದು, ಆದ್ರೆ ಒಂದು ಬಾರಿ ಪ್ರಾಬ್ಲಮ್ ಆದ್ರೆ ಮಗು ಸಂಕಷ್ಟಕ್ಕೆ ಸಿಕ್ಕಾಕೊಳ್ಳುತ್ತೆ. ಅದು ಎಳೆ ಮಗು. ಸುಮಾರು 6 ತಿಂಗಳ ಹಿಂದೆ ಒಂದು ಮಗುಗೆ ಸುಮಾರು 3 ತಿಂಗಳು ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ರು. ಕರ್ಕೊಂಡೋಗಿ ತೀರ್ಥನ ಕುಡ್ಸಿದ್ದಾರೆ, ತಪ್ಪಲ್ಲ, ಬಟ್ ಅದು ತುಂಬಾ ಚಿಕ್ಕ ಮಗು ಆಗಿದ್ರಿಂದ ಅದು ತಪ್ಪಾಗ್ತದೆ. ಸೊ ದೊಡ್ಡವರಾದ್ಮೇಲೆ ಏನು ಆಗಲ್ಲ. ಸೊ ಅನ್ಫಾರ್ಚುನೇಟ್ಲಿ ಆ ಸಿಚುವೇಶನ್ ಅಲ್ಲಿ ಆ ಮಗು it falls ಇಲ್, ಹುಷಾರ್ ತಪ್ಪತ್ತೆ, ಜ್ವರ ಬರುತ್ತೆ, 3-4 ದಿನ ಆಗತ್ತೆ, ವೈರಲ್ ಫೀವರ್ ಅಂತಾರೆ. ಆಮೇಲೆ ರಕ್ತ ಪರೀಕ್ಷೆ ಮಾಡಿದಾಗ ತಿಳಿಯುತ್ತೆ ಟೈಫಾಯ್ಡ್ ಜ್ವರ ಬಂದಿದೆ ಅಂತ. ಅದು ತುಂಬಾ ಅಚ್ಚರಿಯಾಗಿತ್ತು ನಮ್ಗೆಲ್ಲ. ಯಾಕಂದ್ರೆ ಚಿಕ್ಕ ಮಗುಗೆ, ಅದು ಎಳೆ ಮಗುಗೆ ತುಂಬಾ ಅನ್ಲೈಕ್ಲಿ, ಅಂದ್ರೆ ಆಗೋದೇ ಅತಿ ಅತಿ ವಿರಳ ಇದು ಟೈಫಾಯ್ಡ್ ಫೀವರ್. ಸಾಮಾನ್ಯ ಹೊರಗಡೆ ಊಟ ತಿಂದಾಗ, ಕಲುಷಿತ ನೀರು ಕುಡಿದಾಗ, which will more like 1 ವರ್ಷ ಆದ್ಮೇಲೆ ಇದೆಲ್ಲ ಶುರು ಮಾಡ್ಕೊಳ್ತೀವಿ. ಸೊ ಹೇಗಾಯ್ತು ಇದನ್ನಂತ ವಿಚಾರ ಮಾಡಿ ಮಾಡಿ ಹಿಂದೆ ಬಂದಾಗ ಈ ತರದ್ ಗೊತ್ತಾಯ್ತು. ಸೊ 100ನಲ್ಲಿ 99 ಸರಿ ಆಗದೆ ಇರ್ಬೋದು. ಸೊ ಒಂದು ಸತಿ ಆದಾಗ it can be severe, it can be very dangerous, ಮಗುಗೆ ಪ್ರಾಣಕ್ಕೆ ಅಪಾಯ ಆಗುವಂಥದ್ದಾಗ್ತದೆ. ಸೊ ತಾಯಿ ಹಾಲು ದೇವರು ಕೊಟ್ಟಿರೋದು, ಅದನ್ನ ಬಿಟ್ಟು ಬೇರೆ ಏನು ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ಸೊ ಮತ್ತೆ ತನ್ನ ತಾಯಿಯ ಹಾಲು ಇಂಪಾರ್ಟೆಂಟ್, ಅದೇ ಮೇನ್ ಮುಖ್ಯ ಆ ಮಗುಗೆ. ಸೊ ಬೇರೆ ತಾಯಿಯ ಹಾಲನ್ನ ಎದೆ ಉಣಿಸುವ ಅವಶ್ಯಕತೆ ಇಲ್ಲ. ಸೊ ಪ್ರತಿ ಮಗುವಿಗೂ ಆ ತನ್ನ ತಾಯಿಯ ಹಾಲೇ ಪೌಷ್ಟಿಕವಾದದ್ದು, ಅದೇ ಉತ್ತಮವಾದದ್ದು. ಸೊ ಅದು ಬಹುಮುಖ್ಯವಾಗುತ್ತೆ. ಸೊ ಇದು 6 ತಿಂಗಳವರೆಗೂ. ಈಗ ನೀವು ಕೇಳಿದ ಪ್ರಶ್ನೆಗೆ ಬರ್ತೀನಿ. 6 ತಿಂಗಳಾದ್ಮೇಲೆ ಏನು ತಿನ್ಸ್ಬೋದು ಅಂತ. ಸೊ 6 ಕಂಪ್ಲೀಟೆಡ್ ಮಂತ್ಸ್ ಅಂತ ಕರಿತೀವಿ. 6 ತಿಂಗಳು ಪೂರ್ತಿ ತುಂಬಿದ ನಂತರ ಮೊದಲು ನಾವು ರಾಗಿ ಸರಿ. ಸೊ ನಮ್ಮ ದೇಶದಲ್ಲಿ ನಮ್ಮ ರೀಜನ್ ಇಲ್ಲಿ ಏನು ಹಿಂದೆಯಿಂದ ನಡ್ಕೊಂಡು ಬಂತಿರ್ತೋ ಅಂತ ಆಹಾರಗಳನ್ನ ಕೊಡುವುದೇ ಒಳ್ಳೇದು. ರಾಗಿ ಸರಿ ನಮ್ಮ ಲೋಕಲ್ ಏನು ಇಂಪಾರ್ಟೆಂಟ್ ಮೀಲ್ ನಮ್ಮ ಇಲ್ಲಿ ಬಳಸುವಂಥದ್ದಾದ್ರಿಂದ ರಾಗಿ ಸರಿ ತುಪ್ಪ ಹಾಕಿ ತೊಂದರೆ ಇಲ್ಲ. ಸೊ ಜಾಸ್ತಿ ಹಾಕೋದು ಬೇಡ, ಕಡಿಮೆ ಹಾಕೋದು ಬೇಡ. ಒಂದು ಚಿಟಿಕೆ ಟೀ ಸ್ಪೂನ್ ಅಂತ ಕರಿತೀವಿ, ಚಿಟಿಕೆ ಅಲ್ಲ, ಟೀ ಸ್ಪೂನ್ ಅಲ್ಲಿ ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕ್ಬೋದು ರಾಗಿ ಸರಿಗೆ. ಸೊ ಮೊದಲು ಅದನ್ನು ಶುರು ಮಾಡ್ಕೊಳ್ಳಿ. ಒಂದು ದಿನಕ್ಕೆ ಒಂದು ಬಾರಿ ಸ್ಮಾಲ್ ಅಮೌಂಟ್, ಒಂದು ಸ್ಮಾಲ್ ಬಟ್ಲಲ್ಲಿ ಮಾಡಿಕೊಂಡು ತುಪ್ಪ ಹಾಕಿ ತಿನ್ನಿಸಿ. ತಿಂದ ನಂತರ ನೆಕ್ಸ್ಟ್ ಡೇ ಮಾರನೇ ದಿನಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋಬಹುದು. ಸೊ ಒಂದು ಲೆಕ್ಕದಲ್ಲಿ ಗೊತ್ತಾಗತ್ತೆ ನಿಮಗೆ ಎಷ್ಟು ತಿನ್ಬೋದು ಅಪ್ರಾಕ್ಸಿಮೇಟ್ಲಿ ಅಂತ. ಒಂದು ವಾರ ಒಂದು ಟೈಮ್ ತಿನ್ನಿಸಿ. ಆಮೇಲೆ ಇನ್ನೊಂದು ಸತಿಗೆ ತರಕಾರಿ ಪ್ಯೂರಿ, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಬೀಟ್ರೂಟು, ಹೀರೆಕಾಯಿ, ಸ್ವೀಟ್ ಪೊಟೆಟೊ, ಸಿಹಿಗೆಣಸು, ಸೊ ಈ ತರ ಸಾಫ್ಟ್ ಆಗಿರಿ ಮತ್ತೆ ಮೈಲ್ಡ್ ಆಗಿರೋ ತರಕಾರಿಗಳನ್ನ ಬೇಯಿಸಿ ಮಿಕ್ಸಿ ಮಾಡಿ ಪ್ಯೂರಿ ಆಗತ್ತೆ. ಅದನ್ನ ಒಂದು ಟೈಮ್ ತಿನ್ನಿಸ್ಬೋದು. ಸೊ 2 ಟೈಮ್ ಆಯ್ತು, ಮಗು 6.5 ತಿಂಗಳಾಯ್ತು ಈಗ. ಸೊ 3 ಟೈಮ್ ಕೊಡ್ಲಿಕ್ಕೆ ಶುರು ಮಾಡ್ರಿ. ಒಂದ್ಸತಿ ರಾಗಿ ಸರಿ, ಒಂದ್ಸತಿ ತರಕಾರಿದು ಪ್ಯೂರಿ ಮಾಡಿ, ಇನ್ನೊಂದ್ಸತಿ ಹಣ್ಣು ಶುರು ಮಾಡ್ಕೋಬಹುದು. ಅಗೇನ್ ತುಂಬಾ ಮೈಲ್ಡ್ ಆಗಿರೋ ಹಣ್ಣುಗಳು, ಹುಳಿ ಜಾಸ್ತಿ ಇರಬಾರ್ದು, ತುಂಬಾ ಸ್ಟ್ರಾಂಗ್ ಫ್ಲೇವರ್ ಇರಬಾರ್ದು. ಸೊ ಮೊದಲು ಮೈಲ್ಡ್ ಆಗಿರೋದು ಶುರು ಮಾಡ್ರಿ. ಚಿಕ್ಕ ಬಾಳೆಹಣ್ಣು, ಏಲಕ್ಕಿ, ಸಾಮಾನ್ಯ ಪಚ್ಚ ಬಾಳೆಹಣ್ಣು ಒಂದು 9 ತಿಂಗಳಾದ್ಮೇಲೆ ಕೊಡ್ಬೋದು. ಸ್ಟಾರ್ಟ್ ಮಾಡೋದು ಏಲಕ್ಕಿ ಬಾಳೆಹಣ್ಣು ಬೆಟರು. ಆಪಲ್ ಕೊಡ್ಬೋದು. ಬೇಯಿಸಬೇಕಾ ಅನ್ನೋದು ಎಲ್ಲರಿಗೂ ಪ್ರಶ್ನೆ. ಸೇಬ್ನ ಬೇಯಿಸೋ ಅವಶ್ಯಕತೆ ಇಲ್ಲ. ಹಾಗೂ ಭಯ ಇದ್ರೆ ಕಫದ್ದು ನಾನು ಒಂದು ಟೈಮ್ ಅಥವಾ 2 ಟೈಮ್ ಬೇಯಿಸಿ ಕೊಡಿ. ನಿಮ್ಮ ಮನಸ್ಸಿಗೆ ಸಮಾಧಾನ ಆದ್ಮೇಲೆ ಮುಂದಿನ ಸತಿಯಿಂದ ಬೇಯಿಸೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀನಿ. ಮೂರನೇದು ಸಪೋಟ ಕೊಡ್ಬೋದು, ದಾಳಿಂಬೆ ಜ್ಯೂಸ್ ಮಾಡಿ ಕೊಡ್ಬೋದು, ವಾಟರ್ ಮೆಲನ್, ಕರ್ಬೂಜ, ಅದನ್ನ ಸೀಡ್ಸ್ ಎಲ್ಲ ತೆಗೆದು ಬೀಜನ ಮಿಕ್ಸಿ ಮಾಡಿ ಪ್ಯೂರಿ ಆಗುತ್ತೆ, ಅದನ್ನ ತಿನ್ನಿಸ್ಬೋದು. ಒಂದೊಂದು ಬಟ್ಲು ತಿನ್ನಿಸ್ಬೋದು ಮಕ್ಕಳಿಗೆ. ಮಸ್ಕ್ ಮೆಲನ್, ಕರ್ಬೂಜದ ಹಣ್ಣು, ಸೊ ಕಲ್ಲಂಗಡಿ, ಕರ್ಬೂಜ ಇಂಥವು mild. Butter fruit very good in protein, avocado ಅಂತ ಕರಿತೀವಲ್ಲ, ಅದು ಒಳ್ಳೆ ಹಣ್ಣು. ಸೊ ಇಂಥದ್ದನ್ನ ಒಂದು ಟೈಮ್ ಸಾಯಂಕಾಲದ ಹೊತ್ತು ಒಂದೊಂದು ಬಟ್ಲು ತಿನ್ಸಿದ್ರೆ ಮುಂದೆ ಮಕ್ಕಳು ದೊಡ್ಡವರಾದ ಮೇಲೂ ಈ ಫ್ರೂಟ್ಸ್ ಟೇಸ್ಟ್ ನಾಲ್ಗೆ ಮೇಲೆ ಇರೋದ್ರಿಂದ ಅದು ಮೆಮೊರಿ ಸೆಲ್ಸ್ ಮಾಡುತ್ತೆ ತಲೆನಲ್ಲಿ. ಮುಂದಕ್ಕೆ ನೀವು 5-6 ವರ್ಷ ಆದಾಗ ಹಣ್ಣು ತಿನ್ನಲ್ಲ ಅಂತ ಕಂಪ್ಲೇಂಟ್ ಹೇಳ್ಕೊಡೋ ಬರೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇವಾಗ ಆಗ್ಲೇ ನಿಮಗೆ ಚಾನಲ್ಸ್ ಫಾರ್ಮ್ ಆಗಿದೆ, ಹಣ್ಣಿನ ರುಚಿದು ಏನೋ ನಾಲ್ಗೆಗೆ ಹತ್ತಿದೆ ಅಂತ ಹೇಳ್ಬೋದು. ಸೊ 3 ಟೈಮ್ ಆಯ್ತು ಹಣ್ಣು ಕೊಟ್ರಿ. ಇನ್ನೇನು ಮಗು 7ನೇ ತಿಂಗಳು ತುಂಬಕ್ ಬಂದಿದೆ, ಅನ್ನ ಶುರು ಮಾಡ್ಬೋದು. ಅನ್ನ ಒಂದಿಷ್ಟು ಬೇಳೆ, ಒಂದಿಷ್ಟು ತರಕಾರಿನ ಚೆನ್ನಾಗಿ ಬೇಯಿಸಿ ಮಸ್ದು ತುಪ್ಪ ಹಾಕಿ ತಿನ್ನಿಸ್ಬೋದು. ಇನ್ನು ಮೋರ್ ಇಂಪಾರ್ಟೆಂಟ್ ಪ್ರಶ್ನೆ ಎಲ್ಲರೂ ಕೇಳೋದು, ಉಪ್ಪು ಹಾಕ್ಬೋದಾ, ಖಾರ ಹಾಕ್ಬೋದಾ? ಸಾಮಾನ್ಯವಾಗಿ ನಾವು ಹೇಳೋದು 6ರಿಂದ 9 ತಿಂಗಳವರೆಗೂ ಉಪ್ಪು ಖಾರ ಬೇಡ ಅಂತ ರಿಸರ್ಚ್ ಹೇಳುತ್ತೆ.
ಮಗು ಆರಾಮಾಗಿ ತಿಂತಾ ಇದ್ರೆ ಅವಶ್ಯಕತೆ ಇಲ್ಲ. ಸೊ ಉಪ್ಪು ಖಾರ ಎರಡು ಬೇಡ. ಹಂಗೂ ಟೇಸ್ಟ್ಗೆ ರುಚಿಗೆ ಏನಾದ್ರು ಬೇಕು ಅನ್ಸಿದ್ರೆ ನೀವು ಒಂದಿಷ್ಟು ಜೀರಿಗೆ, ಒಂದಿಷ್ಟು ಮೆಣಸನ್ನ ಹುರಿದ್ಬಿಟ್ಟು ಪುಡಿ ಮಾಡ್ಕೊಂಡು ಇಟ್ಕೊಂಡು ಹಾಕೋಬಹುದು ಅನ್ನದ ಜೊತೆ ಅಥವಾ ರಾಗಿ ಸರಿ ಜೊತೆ, ತೊಂದರೆ ಇಲ್ಲ. ಮಗು ಹಾಗೆ ಆರಾಮಾಗಿ ತಿಂತಾ ಇದ್ರೆ ಇದರ ಅವಶ್ಯಕತೆ ಉಪ್ಪು ಖಾರದ್ದು ಬೇಕಾಗಿಲ್ಲ. ಸಾಮಾನ್ಯ 9-10 ತಿಂಗಳು ತುಂಬಿದ ಮೇಲೆ ಉಪ್ಪು ಖಾರನ ಸ್ವಲ್ಪ ಮಟ್ಟಿಗೆ ನಾವು ಆ್ಯಡ್ ಮಾಡ್ಕೋಬಹುದು, ಬಳಸ್ಕೋಬಹುದು. ಆಮೇಲೆ 1 ವರ್ಷ ಆದ್ಮೇಲೆ ದೊಡ್ಡವರು ನಾವೆಲ್ಲ ಮನೆಯಲ್ಲಿ ಏನ್ ಆಹಾರ ತಿಂತೀವೋ ಮಗುಗುನು ಅದನ್ನೇ ಸ್ವಲ್ಪ ಮಟ್ಟಿಗೆ ಸಾಫ್ಟ್ ಅಥವಾ ಮೆತ್ತವು ಮಾಡಿ ಖಾರ ಉಪ್ಪು ಸ್ವಲ್ಪ ಕಡಿಮೆ ಮಾಡಿ ತಿನ್ನಿಸೋಕೆ ಶುರು ಮಾಡ್ಬೋದು. ಹಾಲುಣಿಸಿದ ನಂತರ ಮಗುವನ್ನ ಬರ್ಪ್ ಮಾಡ್ಬೇಕಂದ್ರೆ ಎದೆಯಲ್ಲಿರೋ ಗಾಳಿ ಏನು ಮಗು ಕುಡ್ದಿರತ್ತೆ ಅದನ್ನ ನಾವು ಹೊರಗೆ ಹಾಕಬೇಕು. ಇದನ್ನ ಬರ್ಪಿಂಗ್ ಅಂತ ಹೇಳೋದು. ಯಾಕೆ ಇದು ಮುಖ್ಯ? ಶಿಶು ಹಾಲು ಕುಡಿಯುವಾಗ ಗಾಳಿ ನುಂಗಿರತ್ತೆ, ಅದನ್ನ ಬಿಡುಗಡೆ ಮಾಡೋದ್ರಿಂದ ಇದು ಜೀರ್ಣಕ್ರಿಯೆಗೆ ಹೆಲ್ಪ್ ಆಗತ್ತೆ. ಹೊಟ್ಟೆನಲ್ಲಿ ಮಧ್ಯೆ ಮಧ್ಯೆ ಗಾಳಿ ಸೇರ್ಕೊಂಡಿದ್ರೆ ಹಿಂದ್ಗಡೆಯಿಂದ ಗ್ಯಾಸ್ ಬಿಡೋದು ಅಥವಾ ತೆಗೆದಾಗ ಕಕ್ಕೋದು ಸ್ವಲ್ಪ ಸಾಮಾನ್ಯ ಆಗತ್ತೆ ಮತ್ತೆ ಜೀರ್ಣಕ್ರಿಯೆಗೆ ತೊಂದರೆ ಆಗತ್ತೆ. ಬರ್ಪ್ ಮಾಡೋದು ಸಹಾಯ ಆಗತ್ತೆ. ಅಸ್ವಸ್ಥತೆ, ಕೋಲಿಕ್ ಅಂತ ಏನ್ ಕರಿತೀವಿ, ಹೊಟ್ಟೆ ನೋವು ಎಳೆ ಮಕ್ಕಳಿಗೆ, 3 ತಿಂಗಳ ಒಳಗಡೆ ಮಕ್ಕಳಿಗೆ ತುಂಬಾ ಸಾಮಾನ್ಯ. ಸೊ ಬರ್ಪಿಂಗ್ ಮಾಡೋದ್ರಿಂದ ಹೊಟ್ಟೆನಲ್ಲಿ ಗ್ಯಾಸ್ ಕಲೆಕ್ಟ್ ಆಗಲ್ಲ, ಆವಾಗ ಕೋಲಿಕ್ ಏನು ಹೊಟ್ಟೆ ನೋವಾಗತ್ತೆ ಕಡಿಮೆ ಆಗ್ತದೆ. ಮಕ್ಕಳು ಮತ್ತೆ ಇನ್ನೊಂದು ಕಕ್ತವೆ ಅಂತ ಕರಿತೀವಿ. ಸ್ವಲ್ಪ ಸ್ವಲ್ಪ ಕಕ್ಕೋದು ಏನು ತೊಂದರೆ ಇಲ್ಲ. ಗಾಳಿ ಏನಾದ್ರೂ ತುಂಬಾ ಎದೆ ಒಳಗೆ ಸೇರ್ಕೊಂಡಿದ್ರೆ ತುಂಬಾ ಕಕ್ಲಿಕ್ಕೆ ಶುರು ಮಾಡ್ತವೆ. ಸೊ ಅದರಿಂದ ವೆಯ್ಟ್ ಲಾಸ್ ಎಲ್ಲ ಆಗ್ಬೋದು. ಸೊ ಚೆನ್ನಾಗಿ ಬರ್ಪ್ ಮಾಡಿದ್ರೆ ಇದು ಕಕ್ಕೋದನ್ನು ಕಡಿಮೆ ಆಗತ್ತೆ. ಚೆನ್ನಾಗಿ ಬರ್ಪ್ ಮಾಡಿದ ಮಕ್ಕಳು ತುಂಬಾ ಮಲ್ಕೋತವೆ ಮತ್ತು ಉತ್ತಮ ನಿದ್ರೆಗೆ ಸಹಾಯ ಮಾಡ್ತದೆ. ಹೇಗೆ ಬರ್ಪ್ ಮಾಡೋದು ಅಂತ ಹೇಳಿದ್ರೆ, ಪ್ರತಿ ಸಾರಿ ಹಾಲು ಕುಡಿದಾಗ ವಿಶೇಷವಾಗಿ ಮಗು ಮಲಗುವ ಮೊದಲು ಬರ್ಪ್ ಮಾಡೋದು ಒಳ್ಳೇದು. ಸಾಮಾನ್ಯವಾಗಿ 16ರಿಂದ 18 ಗಂಟೆಗಳ ನಿದ್ರೆ ಬೇಕು ಮಕ್ಕಳಿಗೆ. ಸೊ ದೊಡ್ಡವರು ಬೇರೆ ತರ ನಾವು, ಸೊ ಎಳೆ ಮಕ್ಕಳು ರಫ್ಲಿ ಇದು ಕೆಲವು ಮಕ್ಕಳು 15 ಗಂಟೆ ಮಲ್ಕೋಬಹುದು, ಕೆಲವರು 20 ಗಂಟೆವರೆಗೂ ಮಲ್ಕೋಬಹುದು. ರಫ್ ಆಗಿ 16ರಿಂದ 20 ಗಂಟೆವರೆಗೂ ಮಲ್ಕೋತಾರೆ. ಹುಟ್ಟಿದಾಗ ಯೂಶಲಿ ಹುಟ್ಟಿದ ಆಸ್ಪತ್ರೆಯಲ್ಲೇ ಹೆಪಟೈಟಿಸ್ ಬಿ, ಹೆಪಟೈಟಿಸ್ ವೈರಸ್ ಇಂದ ಆಗುವಂಥದ್ದು, ಇದ್ರದ್ದು ಇಂಜೆಕ್ಷನ್ ಆಸ್ಪತ್ರೆಯಲ್ಲೇ ಕೊಟ್ಟಿರ್ತಾರೆ. ಮತ್ತೆ ವಿಟಮಿನ್ ಕೆ ಅಂತ ಇಂಜೆಕ್ಷನ್ ಕೊಟ್ಟಿರ್ತಾರೆ. ಇದು ವ್ಯಾಕ್ಸಿನ್ ಅಲ್ಲ, ಬಟ್ ಎಲ್ಲಾ ಮಕ್ಳಿಗೂ ವಿಟಮಿನ್ ಕೆ ಅವಶ್ಯಕ ಅಂತ. ಇದಾದ್ಮೇಲೆ 1.5 ತಿಂಗಳು, 2.5 ತಿಂಗಳು, 3.5 ತಿಂಗಳಿಗೆ DPT injectable polio. ಈಗೆಲ್ಲ ಓರಲ್ ಪೋಲಿಯೋಗಿಂತ ನಾವು ಇಂಜೆಕ್ಷನ್ ಮೂಲಕನೇ ಪೋಲಿಯೋ ರೋಗಾಣುನ ತಡೆಗಟ್ಟುವಂತ ವ್ಯಾಕ್ಸಿನ್ ಅಥವಾ ರೋಗ ನಿರೋಧಕ ಚುಚ್ಚುಮದ್ದನ್ನ ನೀಡ್ತಾರೆ.
ಮತ್ತಿನ್ನೊಂದು ನಿಮೋನಿಯಾದು, ಏನು ನಿಮೋನಿಯಾ ಲಂಗ್ ಇನ್ಫೆಕ್ಷನ್ ಕರಿತೀವಲ್ಲ, ಅದ್ರದ್ದು ಒಂದು ಬ್ಯಾಕ್ಟೀರಿಯಾ ಇರ್ತದೆ, PCV ಅಂತ. ಆ ಚುಚ್ಚುಮದ್ದಿನ ಹೆಸರು, ರೋಗ ನಿರೋಧಕ ಚುಚ್ಚುಮದ್ದನ್ನ ಕೊಡ್ತಾರೆ. ರೋಟಾ ವೈರಸ್ ಇನ್ನೊಂದು ಅತಿಸಾರ ಬೇದಿನ ರೋಟಾ ವೈರಸ್ ಅನ್ನೋದು ಮಾಡುತ್ತೆ. ಅದನ್ನ ತಡೆಗಟ್ಟಕ್ಕೆ ರೋಟಾ ವೈರಸ್ ನಿರೋಧಕ ಬಾಯಿಗೆ ಡ್ರಾಪ್ಸ್ ಹಾಕ್ತಾರೆ. ಸೊ 1.5 ತಿಂಗಳು, 2.5 ತಿಂಗಳು, 3.5 ತಿಂಗಳು ಇವು ಸೇಮ್ ಇಂಜೆಕ್ಷನ್ಸ್ ಬರುತ್ತೆ. ಅದು ಬಿಟ್ರೆ ನಿಮಗೆ ಮತ್ತೆ 9ನೇ ತಿಂಗಳಲ್ಲಿ MMR ಅಂತ ಕೊಡ್ತೀವಿ. ದಡಾರ ಮತ್ತೆ ಗದ್ದಕ್ಕೆ ಗದ್ದಮ್ಮ ಅಂತ ಇರುತ್ತವಲ್ಲ ಅದು, ಮತ್ತೆ ರುಬೆಲ್ಲ, ಇವು 3 ತಡೆಗಟ್ಟಕ್ಕೆ. ಇವು 1.5, 2.5, 3.5, 9 ತಿಂಗಳು ಮತ್ತೆ 1.5 ವರ್ಷಕ್ಕೆ ಸೇಮ್ DPT ಏನು 1.5 ತಿಂಗಳಲ್ಲಿ ಹಾಕಿದ್ವು ಅದನ್ನೇ ಬೂಸ್ಟರ್. 1.5 ವರ್ಷದಷ್ಟೊತ್ತಿಗೆ ಇಲ್ಲಿ ಹಾಕಿದ್ದಿದ್ರದ್ದು ಎಫೆಕ್ಟ್ ಕಡಿಮೆ ಆಗಿರುತ್ತೆ. ಸೊ ಅದಕ್ಕೆ ಮತ್ತೆ ಬೂಸ್ಟ್ ಮಾಡಕ್ಕೆ, ಅದನ್ನ ಜಾಸ್ತಿ ಮಾಡಕ್ಕೆ 1.5 ವರ್ಷಕ್ಕೆ ಮತ್ತೆ ಹಾಕ್ತಾರೆ. ಮತ್ತೆ ಅದೇ DPTನ 5 ವರ್ಷಕ್ಕೆ ಹಾಕ್ತಾರೆ. ಇದು ಗವರ್ಮೆಂಟ್ ಅಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಇವೆಲ್ಲ ನಾವು ನನ್ನ ಜಸ್ಟ್ ನಾವು ಹೇಳಿದ ವ್ಯಾಕ್ಸಿನ್ಸ್ ಚುಚ್ಚುಮದ್ದುಗಳು ದೊರೆಯುತ್ತೆ. ಇನ್ನು ನೀವು ಪ್ರೈವೇಟ್ ಆಸ್ಪತ್ರೆಗಳಿಗೆ ಬಂದ್ರೆ ಅಲ್ಲಿ ಬೇರೆ ಎಕ್ಸ್ಟ್ರಾ ವ್ಯಾಕ್ಸಿನ್ಗಳು ಸಿಗ್ತವೆ, ಆಪ್ಷನಲ್ ವ್ಯಾಕ್ಸಿನ್ಸ್ ಅಂತ ಕರಿತೀವಿ. ಸೊ ಅವೆಲ್ಲ ಒಳ್ಳೆ ಚುಚ್ಚುಮದ್ದುಗಳೇ. ಸೊ ನಿಮಗೆ ಅವಶ್ಯಕತೆ ಯಾವ್ದು ಇದೆ ಅನ್ಸುತ್ತೆ ಅದ್ರ ತಕ್ಕನಾಗಿ ನೀವು ನಿಮ್ಮ ವೈದ್ಯರ ಸಲಹೆ ಪಡ್ಕೊಂಡು ಈ ಚುಚ್ಚುಮದ್ದುಗಳನ್ನ ಹಾಕ್ಸ್ಕೋಬಹುದು. ಚಿಕ್ಕದಾಗಿ ಹೇಳ್ಬೇಕಂದ್ರೆ ಇದರಲ್ಲಿ ಟೈಫಾಯ್ಡ್ ಜ್ವರ ತಡೆಗಟ್ಟುವಂತಹ ರೋಗ ನಿರೋಧಕ ಚುಚ್ಚುಮದ್ದು, ಹೆಪಟೈಟಿಸ್ ಎ, ಸೊ ಗೌರ್ಮೆಂಟ್ ಅಲ್ಲಿ ಆಗ್ಲಿ ಹೆಪಟೈಟಿಸ್ ಬಿ ಕೊಟ್ಟಿರ್ತಾರೆ. ಹೆಪಟೈಟಿಸ್ ಎ ನಿಮಗೆ ಹೊರಗಡೆ ಊಟ ಮಾಡೋದ್ರಿಂದ ಬರುವಂತದ್ದು ಒಂದು ವೈರಸ್ ಇಂದ ಬರುವಂತ ಲಿವರ್ ಜ್ವರ, ಜಾಂಡಿಸ್ ಬರುತ್ತೆ, ಕಾಮಾಲೆ ಜ್ವರ ಬರ್ತದೆ. ಸೊ ಅದು ಸಿಗುತ್ತೆ ಪ್ರೈವೇಟ್ ನಲ್ಲಿ. ಮೂರನೇದು ಮೆನಿಂಗೋಕಾಕಲ್, ಇದು ಒಂದು ಬ್ಯಾಕ್ಟೀರಿಯಾ ಬ್ರೈನ್ ಫೀವರ್, ತಲೆ ಮೆದುಳು ಮತ್ತು ಮೆದುಳಿನ ಸುತ್ತ ಇರುವ ಮೆನಿಂಜಸ್ ಅಂತ ಕರಿತೀವಿ, ಪದರಗಳಿಗೆ ಹತ್ತುವಂತ ರೋಗ. ಇದನ್ನ ತಡೆಗಟ್ಟೋದಕ್ಕೆ ಮೆನಿಂಗೋಕಾಕಲ್ ವ್ಯಾಕ್ಸಿನ್ ಹಾಕ್ತಿವಿ. ನಾಲ್ಕನೆಯದು ಫ್ಲೂ ಇಂಜೆಕ್ಷನ್ ಅಂತ ಅಥವಾ ಇನ್ಫ್ಲೂಯೆನ್ಸಾ ಫ್ಲೂ. ಈ H1N1 ಕೇಳಿದ್ದೀರಾ ನೀವು, ಹಂದಿ ಜ್ವರ H2N2 recent ಆಗಿ ಹೋದ ವರ್ಷ ಇದರದ್ದು ತುಂಬಾ ವೈರಸ್ ಸ್ಪ್ರೆಡ್ ಆಗಿ ತುಂಬಾ ಮಕ್ಕಳು ಸಫರ್ ಮಾಡಿದ್ರು. ಅದ್ರದ್ದು ವ್ಯಾಕ್ಸಿನ್ ಫ್ಲೂ ಅಂತ ಪ್ರತಿ ವರ್ಷ ಹಾಕ್ಸೋದು ಫ್ಲೂ ಲಸಿಕೆ ಒಳ್ಳೇದು. ಅದನ್ನ ಬಿಟ್ರೆ ನಿಮಗೆ ಪ್ರೈವೇಟ್ ನಲ್ಲಿ ಇನ್ನೂ ಒಂದೆರಡು ಜಾಪನೀಸ್ ಎನ್ಕೆಫಲೈಟಿಸ್ ಅಂತ ಕರಿತೀವಿ, ಅದು ಬ್ರೈನ್ ಫೀವರ್ದು. ಸೊ ಅದನ್ನ ನಿಮ್ಮ ವೈದ್ಯರ ಜೊತೆ ಅವರ ಸಲಹೆ ತಗೊಂಡು ನಿಮಗೆ ಯಾವ್ದಾವ್ದು ಇಂಪಾರ್ಟೆಂಟ್ ಅನ್ಸ್ತದೋ ಅದನ್ನ ನೋಡಿ ಹಾಕೋಬಹುದು. ಮತ್ತೆ ಇನ್ನೊಂದು ಚಿಕನ್ ಪಾಕ್ಸ್, ಕಲೆ ಬರುವಂತದ್ದು ಅಮ್ಮ, ದೊಡ್ಡ ಅಮ್ಮ ಅಂತ ಏನ್ ಕರಿತೀವಿ, ಸೊ ಅದನ್ನ ತಡೆಗಟ್ಟುವಂತ ಚುಚ್ಚುಮದ್ದು ಲಸಿಕೆ ಅವೈಲೇಬಲ್ ಇದೆ. ಸೊ ಮೇನ್ ಈ 6 ಲಸಿಕೆಗಳ ಬಗ್ಗೆ ನಿಮ್ಗೆ ತಿಳುವಳಿಕೆ ಇರಲಿ. ನಿಮ್ಮ ಮಕ್ಕಳ ವೈದ್ಯರನ್ನ ಮೀಟ್ ಮಾಡಿದಾಗ ಇದ್ರ ಬಗ್ಗೆ ನೀವು ಡಿಸ್ಕಸ್ ಮಾಡಿ ನಿಮ್ಗೆ ಯಾವ್ದು ಇಂಪಾರ್ಟೆಂಟ್ ಅದನ್ನ ತಗೋಬಹುದು. ಡೈಪರ್ ಅದು ಒದ್ದೆ ಆದಂಗೆಲ್ಲ ನೋಡ್ಕೊಂಡು ಮತ್ತೆ ಒಳ್ಳೆ ಬ್ರ್ಯಾಂಡ್ನ ಡೈಪರ್ ತಗೊಳ್ಳೋದು ಒಳ್ಳೇದು. ತುಂಬಾ ಚೆನ್ನಾಗಿ ಜಾಸ್ತಿ ಒದ್ದೆ ಆಗೋವರೆಗೂ ಬಿಡಕ್ ಹೋಗ್ಬೇಡಿ. ಸೊ ಮಗುಗೆ ಎಲ್ಲಿ ಸುಸು ಮಾಡುತ್ತಲ್ಲ ಆ ಜಾಗ ಡ್ರೈ ಆಗಿ ಇರೋದು ಇಂಪಾರ್ಟೆಂಟ್. ಅದರ್ವೈಸ್ ಜಾಸ್ತಿ ಏನಾದ್ರು ವೆಟ್ನೆಸ್ ಅಥವಾ ತಣ್ಣಗಿದ್ರೆ ಯೂರಿನ್ ಸುಸು ಏನಂತಾರೆ ಮೂತ್ರದ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಲೆಕ್ಕ ಇಡಕ್ ಹೋಗ್ಬೇಡಿ ಇಷ್ಟು ಅಂತ, ಒದ್ದೆ ಜಾಸ್ತಿ ಆದಂಗೆಲ್ಲ ತೆಗಿತಾ ಇರ್ಬೇಕು. ಸಾಮಾನ್ಯವಾಗಿ ತಿಂಗಳು ತುಂಬಿ 9 ತಿಂಗಳು ತುಂಬಿ ಹುಟ್ಟಿದ ಮಗುಗೆ ಹುಟ್ಟಿದ ನೆಕ್ಸ್ಟ್ ದಿನ ಮರುದಿನದಿಂದಲೇ ಸ್ನಾನ ಮಾಡ್ಸಕ್ಕೆ ಶುರು ಮಾಡ್ಬೋದು. ಉಗುರು ಬೆಚ್ಚ ನೀರಿನಲ್ಲಿ, ತುಂಬಾ ಬಿಸಿ ಹಾಕೋದು ಬೇಡ. ಅಂಡೆ ನೀರು, ಬಿಸಿ ನೀರು, ಈ ತರ ತುಂಬಾ ಬಿಸಿ ಹಾಕೋದುಂಟು ನಮ್ ಕಡೆ ಜನಗಳು. ಸೊ ತುಂಬಾ ಬಿಸಿ ಅವಶ್ಯಕತೆ ಇಲ್ಲ. ಮತ್ತೆ ಚಳಿಗಾಲ ಅನ್ಬಿಟ್ಟು ಜಾಸ್ತಿ ಬಿಸಿ ಹಾಕಿ ಸುಸ್ತು ಮಾಡಿಕೊಂಡು ಕ್ಲಿನಿಕ್ ಬಂದಿರೋರು ಇದ್ದಾರೆ. ಸೊ ಅಂಥದ್ದು ಮಾಡೋದು ಬೇಡ. ಉಗುರು ಬೆಚ್ಚ ನೀರಲ್ಲಿ ನಮಗೆ ಹೆಂಗೆ ಬಿಸಿ ಹಾಕೊಳ್ತೀವಲ್ಲ ಅಷ್ಟು ನೀರ್ ಹಾಕಿದ್ರು ಸಾಕು. ಸುಮಾರು ಒಂದು 5 ನಿಮಿಷ ಒಳಗಡೆ ಸ್ನಾನ ಮಾಡಿಸಿದ್ರು ಸಾಕು. ಚೆನ್ನಾಗಿ ಮೈಗೆ ಎಣ್ಣೆ ಹಾಕಿ ಮಸಾಜ್ ಮಾಡಿ ಒಂದ್ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿಸ್ಬೋದು. ಕೆಲವೊಂದು ಸನ್ನಿವೇಶದಲ್ಲಿ ಈಗ ಮಗು ಹುಟ್ಟಿದಾಗ ತೂಕ ತುಂಬಾ ಕಡಿಮೆ ಇದ್ರೆ, 1, 1.5 kg, 2 kg, 2.5 kg ಹೀಗೆ ಕಡಿಮೆ ತೂಕ ಇರೋ ಮಕ್ಕಳಿಗೆ ನಾವು ಸ್ನಾನ ಮಾಡುವುದು ಬೇಡ ಅಂತ ಹೇಳ್ತೀವಿ. ಸುಮಾರು 3 kg ಆಗೋವರೆಗೂ. ಯಾಕಂದ್ರೆ ಅವ್ರಿಗೆ ಥಂಡಿನ ಸಹಿಸೋಕೆ ಆಗೋದಿಲ್ಲ. ಸೊ ಸ್ನಾನ ಮಾಡುವಾಗ ಬಾಡಿ ಎಕ್ಸ್ಪೋಸ್ ಆಗಿರುತ್ತೆ ದೇಹ, ಆವಾಗ ಬೇಗ ಟೆಂಪ್ರೇಚರ್ ಕಡಿಮೆ ಆಗುತ್ತೆ, ಬಾಡಿದು ಉಷ್ಣಾಂಶ ಕಡಿಮೆ ಆಗುತ್ತೆ. ಇದನ್ನ ಹೈಪೋಥರ್ಮಿಯಾ ಅಂತ ಕರಿತೀವಿ. ಅದು ಮಕ್ಕಳಿಗೆ ಡೇಂಜರಸ್, ಎಳೆ ಮಗುವಿಗೆ ಅದರಿಂದ ತುಂಬಾ ಸಂಕಷ್ಟ ಆಗೋ ಪರಿಸ್ಥಿತಿ ಬರುತ್ತೆ. ಆದ್ರಿಂದ ಕಡಿಮೆ ತೂಕ ಇರೋ ಮಕ್ಕಳು. ಎರಡನೇದು ಪ್ರೀ ಟರ್ಮ್, ಸಣ್ಣ ಬೇಗ ಹುಟ್ಟಿದ ಮಕ್ಕಳು, ಈಗ 9 ತಿಂಗಳು ತುಂಬ್ದಂಗೆ, ಕೆಲವೊಂದು 28 ವಾರ, 30 ವಾರ, 32 ವಾರ. ಸಾಮಾನ್ಯ 28, 30 ಇದ್ದಾಗ ಆಸ್ಪತ್ರೆಯಲ್ಲೇ ಇರ್ತಾರೆ. ಅವಾಗ ಅವರು ಸ್ನಾನ ಮಾಡಿಸೋದು ಬೇಡ ಅಂತಾನೆ ಹೇಳುದು. ಇನ್ಕ್ಯುಬೇಟರ್ ಇಡ್ತೀವಿ, ಯಾಕೆಂದ್ರೆ ಉಷ್ಣಾಂಶ ಅವಕ್ಕೆ ಮೇಂಟೈನ್ ಆಗ್ಬೇಕು ಅಂತ. 32, 34 ವಾರದಲ್ಲಿ ಹುಟ್ಟಿದ ಮಕ್ಕಳನ್ನ ಆರಾಮಾಗಿ ಎದೆ ಹಾಲು ಕುಡಿತಾ ಇದ್ರೆ, ಮತ್ತೆ ತಾವಾಗ ತಾವೇ ಉಷ್ಣಾಂಶ ಮೇಂಟೈನ್ ಮಾಡ್ತಿದ್ರೆ ಮನೆಗೆ ಕಳಿಸ್ತಾರೆ. ಸೊ ಆದ್ರೆ ಅವಾಗ ನೀವು ಸ್ಟಿಲ್ ಸ್ನಾನ ಮಾಡಿಸಬಾರ್ದು. ಸುಮಾರು 37 ವಾರ, ಅಂದ್ರೆ ನಾರ್ಮಲ್ 9 ತಿಂಗಳು ತುಂಬಿದ ಮಗು ಆದಾಗ ಅದು ಒಂದೆರಡು ಮೂರು ವಾರ ನೀವು ವೆಯ್ಟ್ ಮಾಡಿ ಆಮೇಲೆ ಸ್ನಾನ ಮಾಡಿಸ್ಬೋದು.
ನಾವು ಮೊದಲೇ ಹೇಳಿದ್ದಂಗೆ ಒಂದು ಬಾಯಿಗೆ ಏನೇನು ಹಾಕಬಾರದು ಅಂತ ನಾವಾಗ್ಲೇ ವಿಚಾರ ಮಾಡಿದ್ವಿ. ಸೊ ಜೇನುತುಪ್ಪ, ಬಜೆ, ಖಾರ, ತೀರ್ಥ, ಬೇರೆ ತಾಯಿಯ ಎದೆ ಹಾಲು, ಹಸುವಿನ ಹಾಲು, ಸೊ ಇವೆಲ್ಲ ಮಗುಗೆ ಹಾಕೋದು ಬೇಡ. ಎದೆ ಹಾಲು 6 ತಿಂಗಳವರೆಗೂ, ತಾಯಿ ಹಾಲು ಸಾಲುದೇ ಇಲ್ಲ ಅನ್ನೋ ಪರಿಸ್ಥಿತಿ ಇದ್ರೆ ಮಾತ್ರ ನೀವು ಪೌಡರ್ ಹಾಲನ್ನ ಬಳಸಬಹುದು. ಎರಡನೇದು, ಸಣ್ಣ ಮಗು ವೆಯ್ಟ್ ತೂಕ ಎಲ್ಲ ಕಡಿಮೆ ಇರೋ ಮಕ್ಕಳಾದ್ರೆ ಚೆನ್ನಾಗಿ ರ್ಯಾಪ್ ಮಾಡಿಡಬೇಕು. ಸೊ ಕಾಟನ್ ಬಟ್ಟೆನಲ್ಲಿ ಚೆನ್ನಾಗಿ ಸುತ್ತಿ ಮಗುನ ಬೆಚ್ಚಗೆ ಇರುವಾಗೆ ನೋಡ್ಕೋಬೇಕು. ಸೊ ತೀರಾ ಹಾಟು ಬೇಡ, ತುಂಬಾ ಬಿಸಿನೂ ಆಗಬಾರದು ಮಗು, ತೀರಾ ತಣ್ಣಗೂ ಇರಬಾರ್ದು. ತುಂಬಾ ತಣ್ಣಗಾದ್ರೂ ಹೈಪೋಥರ್ಮಿಯಾ, ನಾವು ಮುಂಚೆನ ಹೇಳ್ದಂಗೆ ಉಷ್ಣಾಂಶ ಕಡಿಮೆ ಆದ್ರೆ ಮಗುಗೆ ಅದು ಘಾತಕ ಆಗುತ್ತೆ, ಡೇಂಜರಸ್. ತೀರಾ ಹೀಟ್ ಆದ್ರೂ ಡಿಹೈಡ್ರೇಟ್ ಆಗ್ತವೆ ಮಕ್ಕಳು. ಸೊ ತುಂಬಾ ಸೆಕೆ ಇದ್ದಾಗ ಈ ತರದ್ನ ನೋಡ್ತೀವಿ. ಸೆಕೆನಲ್ಲಿ ಚೆನ್ನಾಗಿ ಒದ್ದಿಸಿಟ್ಬಿಟ್ರೆ ಡಿಹೈಡ್ರೇಷನ್ ಆಗ್ತದೆ, ಮತ್ತೆ ಯೂರಿನ್ ಮಗುದು ಮೂತ್ರ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಸೊ ಅಂಥದ್ದು ಟೇಕ್ ಕೇರ್ ಮೇನ್ಲಿ ಉಷ್ಣಾಂಶ ಮೇಂಟೈನ್ ಮಾಡೋದು. ಮತ್ತೆ ಮಗುನ ಜೋಲಿಯಲ್ಲಿ ಹಾಕೋದು ಬೇಡ. ಸಾಮಾನ್ಯವಾಗಿ ಯೂಶಲಿ ತಟ್ಟಿ ಮಲಗಿಸ್ಬೋದು ಅಥವಾ ನೀವು ತೊಟ್ಲಲ್ಲಿ ತೂಗಿ ಮಲಗಿಸ್ಬೋದು. ಜೋಲಿ ಸ್ವಲ್ಪ ಜೋರಾಗಿ ತೂಗೋದೆಲ್ಲ ಮಾಡ್ತಾರೆ, ಅದು ತಲೆ ಬ್ರೈನ್ ಒಳಗಡೆ ನಿಮ್ಗೆ ನರಗಳಿರುತ್ತೆ, ರಕ್ತನಾಳಗಳು. ಸೊ ಅದು ಸ್ವಲ್ಪ ಬ್ರೇಕ್ ಡ್ಯಾಮೇಜ್ ಆಗ್ತದೆ, ಅದು ತಿಳಿದೇ ಇರೋ ಮಟ್ಟದಲ್ಲಿ ಅಂಡರ್ the brain ಆಗತ್ತೆ. ಅದು ಮುಂದಕ್ಕೆ ಮಗುವಿನ ತಲೆ ಬೆಳವಣಿಗೆಗೆ ಕಷ್ಟ ಆಗ್ತದೆ. ಸೊ ಅಂಥದ್ದು ಜೋಲಿಲಿ ಜೋರಾಗೆಲ್ಲ ತೂಗೋದು ಬೇಡ, ಮತ್ತೆ ಅದೇ ಅಭ್ಯಾಸ ಆಗತ್ತೆ ಮಗುಗೆ. ಸೊ ಅದರ ಅವಶ್ಯಕತೆ ಇಲ್ಲ. ತೊಟ್ಲು ಅಥವಾ ನೀವು ಬೆಡ್ ಮೇಲೆ, ಹಾಸಿಗೆ ಮೇಲೆ ಮಲಗಿಸಂಗಿದ್ರೆ ಮಗುಗೆ ಒಂದು ಸೆಪರೇಟ್ ಆದ ಜಾಗ ಮಾಡಿ ಸ್ವಲ್ಪ ದೂರದಲ್ಲಿ ಅಲ್ಲಿ ತಟ್ಟಿ ತಟ್ಟಿ ಮಲಗಿಸೋದು ರೂಢಿ ಮಾಡ್ಬೋದು. ಇದು ಮುಖ್ಯವಾದ ಅಂಶಗಳು ಅನ್ಕೊಳ್ತೀನಿ, ಏನು ಮಾಡಬಾರ್ದು ಅನ್ನೋದ್ರಲ್ಲಿ.